ನಾವು ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಹಟೋ ದಲಿತ್ ಬಚಾವ್ ಅನ್ನೋ ಒಂದು ಪ್ರತಿಭಟನಾ ಸಮಾವೇಶ ಸುಮಾರು ಒಂದು ತಿಂಗಳಿಂದ ನಾವು ನಿರಂತರವಾಗಿ ಹಲವು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ನಾವು ಇಂದು ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮ ನಾವು ಆಯೋಜನೆ ಮಾಡಬೇಕಾದ್ರೆ ಹಲವು ನಾಯಕರು ನಮ್ಮನ್ನ ಅಪಹಾಸ್ಯ ಮಾಡಿದ್ರು. ನೀವು ಅವ್ರ ಡೊಂಗಿ, ಇವ್ರ ಡೊಂಗಿ, ಅವ್ರ ಗುಲಾಮ, ಇವ್ರ ಗುಲಾಮ ಅಂತ. ಇವತ್ತು ನಾವು ಗೊತ್ತಾಗುತ್ತೆ ಯಾರು ಗುಲಾಮ ಯಾರು ಡೊಂಗಿ ಅಂತ. ಇಲ್ಲಿರುವಂತಹ ಎಲ್ಲರೂ ನಾವು ಸ್ವಾಭಿಮಾನಿ ನಾಯಕರು, ಅವರು ಜೋರದ ಚಪ್ಪಲಿ ಹೊಡಿಬೇಕು. ಗುಲಾಮ್ರು ಯಾರು ಅನ್ನೋದು ಈಗಾಗಲೇ ನಿರ್ಣಯ ಆಗಿದೆ. ಒಂದು ಸಂಘಟನೆ ಸ್ಥಾಪನೆ ಮಾಡಿದ್ರೆ ಪ್ರತಿಪಕ್ಷದ ನಾಯಕರ ತರ ಕೆಲಸ ಮಾಡ್ಬೇಕೆ ಹೊರತು ಒಂದು ಪಕ್ಷದ ಗುಲಾಮರಾಗಿ ಕೆಲಸ ಮಾಡಬಾರ್ದು. ಇವತ್ತು ಗುಲಾಮರಾಗಿ ಒಂದು ಸಂಘಟನೆಗಳನ್ನು ಸ್ಥಾಪನೆ ಮಾಡಿ ಮಾಡ್ತಿರುವಂತ ಆ ವ್ಯಕ್ತಿಗಳಿಗೆ ಹೇಳ್ತೀನಿ, ನೀವು ಯಾರು ಮಾರಾಟ ಆಗಿದ್ದೀರೋ ನೀವೆಲ್ಲ ಗುಲಾಮರು. ಇವತ್ತು ಇವತ್ತು ಇಲ್ಲಿರುವಂತಹ ಎಲ್ಲ ನಾಯಕರು ಸ್ವಾಭಿಮಾನಿಗಳು, ಸ್ವಾಭಿಮಾನದ ಸಂಕೇತವಾಗಿ ಇವತ್ತು ನಾವು ಒಂದು ಚಳುವಳಿ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಯಾರ ಗುಲಾಮಗಿರಿಗೆ ಕೆಲಸ ಮಾಡ್ತಾ ಇದ್ದಾರೆ ಕೆಲಸ ಮಾಡಬಾರ್ದು ಅಂತ. ಇವತ್ತು ಆ ವೇದಿಕೆ ಈ ವೇದಿಕೆ ಮೂಲಕ ಪ್ರತಿ ಪ್ರತಿಯೊಬ್ಬರಿಗೂ ನಾನು ಈ ಒಂದು ಮಾತಾಡಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ನೀವೆಲ್ಲರೂ ಸಂಘಟನೆ ಮಾಡಿಕೊಂಡು, ಬಹಳ ನನ್ನ ತಾಯಿಂದಿರು ಬಂದಿದ್ದಾರೆ. ಸಂಘಟನೆ ಇರೋದು ಒಂದು ಶೋಷಿತ ಸಮುದಾಯಕ್ಕೆ ಉದ್ಧಾರ ಆಗ್ಲಿ ಅಂತ ಅವರೊಂದು ಎಚ್ಚರಿ ಎಚ್ಚರಿಕೆ ಗಂಟೆಯಾಗಿ ನಾವೆಲ್ಲರೂ ಸಂಘಟನೆಯವರು ಕೆಲಸ ಮಾಡಬೇಕು. ಎಲ್ಲ ಒಂದ್ ಕಡೆ ಸಂಘಟನೆ ಮಾಡಿಕೊಂಡು ನಮ್ಮ ಹೆಂಡತಿ ಮಕ್ಕಳನ್ನ ಸಾಕೋಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂತಹ ಸಂಘಟನೆಗಳು ಯಾಕೆ ಬೇಕು? ಸೊ ದಯಮಾಡಿ ಈ ಮೂಲಕ ಪ್ರತಿಯೊಬ್ಬರನ್ನ ಮನವಿ ಮಾಡ್ತೇವೆ. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬರುವುದಕ್ಕೆ ಇದೇ ನಮ್ಮ ಸಮುದಾಯ ಕಾರಣ. ಅದೇ ಸಮುದಾಯನ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ಮೇಲೆ ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿರೋದಂತ ಗೊತ್ತಾಗಬೇಕು. ಮೊನ್ನೆ ಸದನದಲ್ಲಿ ಇದೇ ಆರ್ ಅಶೋಕ್ ಅವರು ಚಾಲೆಂಜ್ ಮಾಡ್ತಾರೆ ಸಿದ್ದರಾಮಯ್ಯ ಅವ್ರಿಗೆ, ಸಿದ್ದರಾಮಯ್ಯ ಅವರೇ ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ಬೇರೆ ಒಂದು ನಿಗಮದ ಹಣವನ್ನು ಲೂಟಿ ಮಾಡಿರುವ ಹಣಕ್ಕೆ ಲೂಟಿಗೆ ಅಲ್ಲಿಗೆ ಕೈ ಹಾಕಿ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿರುವಂತಹ ನಮ್ಮ ಎಂ ಎಲ್ ಎಗಳಾಗ್ಬೋದು, ನಮ್ಮ ಸಮುದಾಯದ ಎಂ ಪಿ ಎಂ ಎಲ್ ಎಗಳಾಗ್ಬೋದು, ಯಾರು ಪ್ರಶ್ನೆ ಮಾಡೋದಿಲ್ಲ. ದಯಮಾಡಿ ಇವತ್ತು ನಮ್ಮ ಸಮುದಾಯದ ಎಂ ಎಲ್ ಎಗಳು ಐವತ್ತೊಂದು ಜನ ವಿಧಾನಸಭೆಯಲ್ಲಿ ಯಾರಿದ್ದಾರೋ ಅವ್ರಿಗೆ ನಾನು ಪ್ರಶ್ನೆ ಮಾಡ್ತೀನಿ, ನಿಮ್ಮಗಳಿಗೆ ತಾಕತ್ತಿದೆ, ದಮ್ಮಿದ್ರೆ ಇದೇ ಸಿದ್ದರಾಮಯ್ಯನ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ನಮ್ಮ ಸಮುದಾಯದ ಹಣ ಲೂಟಿ ಮಾಡ್ತಾ ಇದನ್ನ ಸ್ಟಾಪ್ ಮಾಡಿ ಅಂತ ಈ ಮೂಲಕ ನಿಮ್ಗೆಲ್ಲರಿಗೂ ಒಂದು ಎಚ್ಚರಿಕೆ ಕೊಡುವ ಮೂಲಕ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ.
ನೀನು ನಮ್ಮ ಮನೆಯ ದೇವರು ಅಂತ ಹೇಳ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಟೈಮ್ ಕೊಡ್ತಾರೆ. ಬನ್ನಿ ಮಾತಾಡೋಣ, ಸ್ವಲ್ಪ ನೀವು ನನ್ನನ್ನು ಹೊಗಳ್ಬಿಟ್ಟು ಹೋಗಿ, ನಾನು ಸ್ವಲ್ಪ ಉಪ್ಪರಿಗೆ ಏರ್ಕೋತೀನಿ ಅಂತ ಟೈಮ್ ಕೊಡ್ತಾರೆ. ಆದ್ರೆ ಯಾರು ನನ್ನನ್ನು ಪ್ರಶ್ನೆ ಮಾಡಕ್ ಬರ್ತಾರೆ ಅಂತ ಗೊತ್ತಾಗ್ತದಲ್ಲ, ಅವ್ರಿಗೆ ಇಲ್ಲಿವರೆಗೂ ಟೈಮ್ ಕೊಟ್ಟಿಲ್ಲ ಸಿದ್ದರಾಮಯ್ಯನವರು. ಇವ್ರು ಮಾತಾಡ್ತಾರೆ, ಮೋದಿ ಅವರು ಈ ದೇಶದ ಪತ್ರಕರ್ತರನ್ನ ಎದುರಿಸೋದಕ್ಕೆ ಧೈರ್ಯ ಇಲ್ಲ, ಯಾವ ಪತ್ರಕರ್ತರ ಮುಂದೆ ಕೂಡ ಒಂದು ಪ್ರಶ್ನೆಯನ್ನು ಕೂಡ ಅವರು ಅವಕಾಶ ಮಾಡಿಕೊಡಲ್ಲ ಅಂತ. ನಿಮ್ಮನ್ನ ಪ್ರಶ್ನೆ ಮಾಡೋದಕ್ಕೆ ಪತ್ರಕರ್ತರು ಬೇಡ, ನಾವು ಬರ್ತಾ ಇದ್ದೀವಿ, ಅವಕಾಶ ಮಾಡ್ಕೊಳ್ಳಿ ಸ್ವಾಮಿ. ಧೈರ್ಯ ಇಲ್ಲ ಸಿದ್ದರಾಮಯ್ಯ, ಕೊಡ್ಲಿಲ್ಲ ಒಂದು ಟೈಮ್ ಅವಕಾಶ. ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಒಂದು ಇಲ್ಲೇ ಇದೇ ವೇದಿಕೆಯಲ್ಲಿ ನಡೀತದೆ. ಸ್ಪಾನ್ಸರ್ಡ್, ಸ್ಟೇಟ್ ಸ್ಪಾನ್ಸರ್ಡ್ ಅಂದ್ರೆ ರಾಜ್ಯ ಸರ್ಕಾರವೇ ಪ್ರಾಯೋಜನೆ ಮಾಡುವಂತ ಒಂದು ಒಂದು ಕಾರ್ಯಕ್ರಮ. ಅದು ಹೆಂಗಿರುತ್ತೆ ಅಂತಂದ್ರೆ, ಒಳ ಮೀಸಲಾತಿ ಆಗ್ರಹಕ್ಕಾಗಿ ಚಳುವಳಿ, ಒಳ ಮೀಸಲಾತಿ ಆಗ್ರಹಕ್ಕಾಗಿ ಚಳುವಳಿ. ಆದ್ರೆ ಅಲ್ಲಿ ಮಾತಾಡುವಂತಹ ಹಿರಿಯ ನ್ಯಾಯವಾದಿ ಪ್ರೊಫೆಸರ್ ರವಿವರ್ಮ ಕುಮಾರ್ ಇಲ್ಲಿ ನಿಂತ್ಕೊಂಡು ಮಾತಾಡುವಾಗ ಹೇಳ್ತಾರೆ, ಒಳ ಮೀಸಲಾತಿ ಅಗತ್ಯ ಇದೆ, ಈ ಸಮಾಜಕ್ಕೆ ಬೇಕಿದೆ. ಆದ್ರೆ ಸದಾಶಿವ ಆಯೋಗದ ರಿಪೋರ್ಟ್ ಇದೆಯಲ್ಲ, ಅದು ಓಲ್ಡ್, ಸತ್ತೋಗಿದೆ. ಈಗ ನಾವೇನ್ ಮಾಡೋಣ ಅಂದ್ರೆ ಮತ್ತೊಂದು ಜನಗಣತಿಯನ್ನ ಪ್ರಾರಂಭ ಮಾಡೋಣ, ಮತ್ತೊಂದು ಅಧ್ಯಯನ ಆಗ್ಲಿ, ಅದನ್ನ ಇಟ್ಕೊಂಡು ನಾವು ವೈಜ್ಞಾನಿಕವಾಗಿ ಅದನ್ನ ಜಾರಿ ತರೋ ಕೆಲಸ ಮಾಡೋಣ. ಇದನ್ನ ಏನಂತ ಕರೀತಾರೆ? ನಯವಂಚಕತನ. ನಯವಂಚಕತನ ಅಂತ ಹೇಳ್ತಾರೆ. ಅಂತಹ ಕೆಲಸವನ್ನ ಸರ್ಕಾರ ತನ್ನ ಸ್ಪಾನ್ಸರ್ಶಿಪ್ ನಲ್ಲಿ ತನ್ನ ಕಾವಲುಗಾರರ ಮೂಲಕ ಈ ಕೆಲಸವನ್ನ ಮಾಡಿಸುತ್ತೆ. ಈ ಪ್ರೊಫೆಸರ್ ರವಿವರ್ಮ ಕುಮಾರ್, ನಾನು ಯಾಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದೆ, ಸಮಾಜ ಅವ್ರನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ದಲಿತರ ವಿಮೋಚನಾಕಾರರ ಹೋರಾಟಗಾರರಾಗಿ ಗುರುತಿಸುವಂತ ಸಂದರ್ಭದಲ್ಲಿ ನಾವು ನಮ್ಮ ಎಚ್ಚರಿಕೆಗಳನ್ನ ಈ ಸಮಾಜಕ್ಕೆ ಕೊಡಬೇಕಾಗ್ತದೆ. ಮೈಸೂರಿನ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆಯ ಒಂದು ಕಾರ್ಯಕ್ರಮ ಒಳ ಮೀಸಲಾತಿ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗೆ ಕರೀತದೆ. ಅಲ್ಲೂ ಹೋಗಿ ಇದೇ ಮಾತಾಡ್ತಾರೆ, ಒಳ ಮೀಸಲಾತಿ ಅಗತ್ಯ ಇದೆ, ಆದ್ರೆ ಈಗ ಅದು ಸಮಯ ಅಲ್ಲ, ಮತ್ತೆ ಯಾವಾಗ? ಈಗ ಕೆ ಪಿ ಎಸ್ ಸಿ ನಲ್ಲಿ ಐದು ನೂರು ಪೋಸ್ಟ್ಗಳಿಗೆ ಕಾಲ್ ಮಾಡಿದ್ದಾರೆ. K S grade K S grade ಜಾಬ್ಗಳಿಗೆ ಐನೂರು ಪೋಸ್ಟ್ಗಳಿಗೆ ಕಾಲ್ ಮಾಡಿದ್ದಾರೆ. ಒಳ ಮೀಸಲಾತಿ ಜಾರಿ ಆದ ನಂತರ ಆ ನೇಮಕಾತಿಗಳು ಪ್ರಾರಂಭ ಆಯಿತು ಅಂತಂದ್ರೆ ಅಸ್ಪೃಶ್ಯ ಸಮುದಾಯಗಳಿಗೆ ಸರಿಯಾದ ಪಾಲು ಸಿಗುತ್ತೆ.
ಇಲ್ಲದೆ ಹೋದ್ರೆ ಏನಾಗುತ್ತೆ? ಅಸ್ಪೃಶ್ಯ ಸಮುದಾಯಗಳಿಗೆ ನಾಶ ಆಗ್ತಾರೆ, ಅವ್ರಿಗೆ ಅವಕಾಶ ಸಿಗಲ್ಲ. ಐದು ನೂರು ಪೋಸ್ಟ್ ನಲ್ಲಿ ಅಸ್ಪೃಶ್ಯ ಸಮುದಾಯಗಳಿಗೆ, ಒಲೆ ಮಾದಿಗರಿಗೆ ಬೆರಳೆಣಿಕೆ ಪೋಸ್ಟ್ ಕೂಡ ಸಿಗೋದಿಲ್ಲ. ನಾವೇನ್ ಹೇಳ್ತಾ ಇದೀವಿ, ನಿಮ್ಮ ನೇಮಕಾತಿ ಪ್ರಕ್ರಿಯೆಯನ್ನ ಸ್ಟಾಪ್ ಮಾಡಿ, ಒಳ ಮೀಸಲಾತಿಯನ್ನು ಜಾರಿ ಮಾಡಿ, ಅದನ್ನ ಮತ್ತೆ ಪುನರಾರಂಭ ಮಾಡಿ. ನಮ್ಮ ದಲಿತ ಸಮುದಾಯದ ಮುಖಂಡರುಗಳು ಹೇಳ್ತಾರೆ, ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿಗಿದೆ, ನೀವು ಪ್ರಶ್ನೆ ಮಾಡಬೇಡಿ. ನೀವು ಪ್ರಶ್ನೆ ಮಾಡಕ್ ಹೊರಟಿದ್ದೀರಲ್ಲ, ಈಗ ಬಂದಂತ ವಿಚಾರ ನಿಮ್ ಮುಂದೆ ಇಟ್ಬಿಡ್ತೀನಿ, ನಾನು ಯಾವ್ದು ಮುಚ್ಚಿಡಬಾರ್ದು. ಸ್ವಲ್ಪ ಟೈಮ್ ತಗೊಂಡ್ರೆ ಪರವಾಗಿಲ್ವಾ? ಕೆಲವು ಸೀರಿಯಸ್ ವಿಚಾರಗಳು ಇಟ್ಬಿಡ್ಬೇಕು. ಈಗ ಬಂದಂತ ವಿಚಾರ, ನೀವು ಪ್ರಶ್ನೆ ಏನೋ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡಕ್ ಹೊರಟಿದ್ದೀರಲ್ಲ, ನೀವೆಲ್ಲರೂ ಕೂಡ ಬಿಜೆಪಿ ಏಜೆಂಟ್ಸ್. ನಾನೊಂದು ಪ್ರಶ್ನೆ ಕೇಳ್ತೀನಿ, ಕಳೆದ ಐದು ವರ್ಷದಲ್ಲಿ ಏನು ಈ ಸರ್ಕಾರ ಬರೋದಕ್ಕೆ ಮುಂಚೆ ಬಿಜೆಪಿ ಸರ್ಕಾರ ಇತ್ತಲ್ಲ, ಆ ಬಿಜೆಪಿ ಸರ್ಕಾರ ಇಲ್ಲಿ ಆಡಳಿತದಲ್ಲಿದ್ದಾಗ ಆ ಬಿಜೆಪಿ ಸರ್ಕಾರದ ವಿರುದ್ಧ ನಾವಿಲ್ಲಿ ಏನಿದೀವಲ್ಲ ಮುಖಂಡರು, ನಾವು ತೊಡೆ ತಟ್ಟಿದಂತಹ ಹತ್ತು ಪರ್ಸೆಂಟ್ ನೀವು ಯಾರಾದ್ರೂ ಬೀದಿಗೆ ಬಂದಿದ್ದಿದ್ರೆ ನಿಮಗೆ ನಾನು ಸೆಲ್ಯೂಟ್ ಹೊಡಿತಾ ಇದ್ದೀನಿ.